Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ ಹಾಗೆ ಇವತ್ತಿನ ಒಂದು ದಿನ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಅಂದ್ಕೊಳ್ತೀನಿ. ಯಾಕಂದರೆ ತುಂಬ ಚೆನ್ನಾಗಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ಒಂದು ದಿನ. ಇವತ್ತು ನನ್ನ ಬರ್ಡೇ ಆಗಿರೋದ್ರಿಂದ ನಾನು ಇವತ್ತಿನ ದಿನ ನಾನು ತುಂಬ ಚೆನ್ನಾಗಿ ತೊಗೊಂಡು ಹೋಗಬೇಕು, ಹಾಗೆ ತುಂಬ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ಯಾಷನ್ ಸ್ಯಾರೀಸ್ ಅನ್ನುವಂಥ ಇನ್ಸ್ಟಾಗ್ರಾಮ್ ಪೇಜಿಂದ ನನಗೆ ಒಂದು ಸ್ಯಾರಿ ಗಿಫ್ಟ್ ಬಂದಿದೆ. ಆ ಒಂದು ಸ್ಯಾರಿನ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಬಟ್ ನಾನಂತೂ ತುಂಬ ಸಾಫ್ಟಾಗಿರುವಂಥ ಸ್ಯಾರಿನ ತುಂಬ ಇಷ್ಟಪಡ್ತೀನಿ.
ಎನ್ನುವಂಥ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನನಗೆ ಈ ಒಂದು ಸ್ಯಾರಿ ಬಂದಿರುವಂಥದ್ದು ನೋಡ್ಬೋದು ಯಾವ ರೀತಿಯಾಗಿ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಹಾಗೆ ಇದೊಂದೇ ಸ್ಯಾರಿ ಅಲ್ಲ, ನಿಮಗೆ ಎಲ್ಲ ರೀತಿಯ ಸ್ಯಾರಿಗಳು ಕೂಡ ಅವರಲ್ಲಿ ಸಿಗುತ್ತೆ. ಕಾಟನ್ ಆಗಿರ್ಬೋದು, ಹಾಗೆ ನಮಗೆ ಡೈಲಿ ವೇರ್ಗೆ ನಮಗೆ ಒಂದು ಟೀಚರ್ಸ್ ಅಥವಾ ಇನ್ಯಾವುದೋ ಒಂದು ವರ್ಕ್ ಮಾಡ್ತಾ ಇದ್ದೀವಿ ಅಂದಾಗ ನಮಗೆ ಸ್ಯಾರೀಸ್ ತುಂಬ ಬೇಕಾಗುತ್ತೆ ಅಂದರೆ ಆ ರೀತಿಯಾದ ಸ್ಯಾರೀಸ್ ಕೂಡ ಸಿಗುತ್ತೆ. ಹಾಗೆ ನಿಮಗೆ ಸೆಮಿ ಮೈಸೂರು ಸಿಲ್ಕ್ ಆಗಿರ್ಬೋದು, ಪ್ಯೂರ್ ಮೈಸೂರು ಸಿಲ್ಕ್ ಆಗಿರ್ಬೋದು, ಎಲ್ಲ ರೀತಿಯ ಸ್ಯಾರಿ ಕೂಡ ನಿಮಗೆ ಅದರಲ್ಲಿ ಸಿಕ್ಕತ್ತೆ. ನೀವು ಒಮ್ಮೆ ಹೋಗಿ ಚೆಕ್ ಮಾಡಿ ಆ ಒಂದು ಪೇಜ್ನ. ನಾನು ಫ್ಯಾಷನ್ ಸ್ಯಾರೀಸ್ ಅನ್ನುವಂಥ ಒಂದು ಪೇಜು. ಹಾಗೆಯೇ ನಾನು ನಿಮಗೆ ಅದು ಶಾಪ್ನ ಒಂದು ನಂಬರ್ನ ಕೂಡ ಇಲ್ಲಿ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಫುಲ್ ಡೀಟೇಲ್ಸ್ನ ಕೂಡ ನೀವು ತಗೋಬೋದು. ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಅವ್ರು ನಿಮಗೆ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳನ್ನ ನಿಮಗೆ ವಾಟ್ಸಪ್ ಮೂಲಕ ಕಳಿಸ್ತಾರೆ. ಅದರಲ್ಲಿ ಕೂಡ ನೀವು ಸೆಲೆಕ್ಟ್ ಮಾಡಿ ತಗೋಬೋದು. ಇಲ್ಲ ನೀವು ಬ್ಯಾಂಗ್ಳೂರ್ನಲ್ಲಿ ಸುತ್ತಮುತ್ತ ಇದ್ದೀರಿ, ಅಲ್ಲಿ ಹೋಗಿನೇ ತಗೊಳ್ತೀವಿ, ನಾವು ಡೈರೆಕ್ಟಾಗಿ ನೋಡಿನೇ ತಗೊಳ್ತೀವಿ ಅಂದರೆ ಹಾಗೂ ಕೂಡ ಮಾಡ್ಬೋದು. ಖಂಡಿತವಾಗಿಯೂ ಈ ಒಂದು ಸ್ಯಾರಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ನೋಡ್ತಾ ಇದ್ದೀನಿ, ನೀವು ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳನ್ನ ಕೂಡ ತೋರಿಸ್ತೀನಿ. ಈ ಒಂದು ಸ್ಯಾರಿ ಕೂಡ ನಿಮಗೆ ಇಷ್ಟ ಆಗಿದ್ರೆ ನೀವು ಹೋಗಿ ಚೆಕ್ ಮಾಡಿ ತಗೊಳ್ಳಿ.
ನಾನು ಅರ್ಚನೆ ಚೀಟಿನ ಮಾಡಿಸ್ಬಿಟ್ಟು ಬಂದು ಈಚೆ ನಿಂತ್ಕೊಂಡಿದ್ದೆ. ಹಾಗೆಯೇ ನನ್ನ ಮಗ ಹಾಗೆ ವಿಡಿಯೋಸ್ ಮಾಡ್ತಾ ಇದ್ದ. ಹಾಗೆಯೇ ಈಗ ನಾನು ತೋರಣ ಗಣಪತಿದ್ದು ಪೂಜೆ ಮಾಡಿಸಿದ್ದೆ. ತೋರಣ ಗಣಪತಿ ಮೋದಕ ಪೂಜೆನ ಮಾಡಿಸಿದ್ದೆ. ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು, ಅಲ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನಿಂತ್ಕೊಂಡಿದ್ದೀನಿ. ಅದು ಪೂಜೆ ಮುಗಿಸ್ಬಿಟ್ಟು ಹಾಗೆ ನೋಡೋಣ ಇವತ್ತಿನೊಂದು ದಿನ ಹೇಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು ಮತ್ತೆ ಸಿಗ್ತೀನಿ.
ಪುಟ್ಟು ಬಾರೋ, ಅಲ್ಲಿ ಹೋಗು ವಿಡಿಯೋ ಜೊತೆಗೆ.
ಎರಡು ಕಣ್ಣಷ್ಟೇ.
ಅವನು ಶಿವನ್ ನೋಡ್ಕೊ ಬರಕ್ಕೆ ಹೋಗಿದ್ದಾನೆ.
ಹಾಗೆ ಇವತ್ತಿನ ಒಂದು ದಿನ ತುಂಬಾ ಚೆನ್ನಾಗಿ ಹೋಯಿತು ಅಂತಲೇ ಹೇಳ್ಬೋದು. ಟೆಂಪಲಲ್ಲಿ ಕೂಡ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮನೆಗೆ ಬಂದಮೇಲೆ ವೀಡಿಯೋಸ್ಗಳನ್ನೆಲ್ಲ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಲಿಕ್ಕಿತ್ತು, ಅದು ಇದು ಒಂದು ಸ್ವಲ್ಪ ಎಡಿಟಿಂಗು ಅಂದ್ಬಿಟ್ಟು ಇವತ್ತಿನ ದಿನ ಒಂದು ಚೆನ್ನಾಗಿ ಹೋಯಿತು. ಹಾಗೆ ಸಂಜೆ ಕೇಕ್ ಕಟ್ ಮಾಡಿ ಆಯಿತು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದನ್ನ ನೋಡ್ಬೋದು. ನನಗೆ ಮಾರ್ನಿಂಗ್ ಒಂದಿದು ಅಭ್ಯಾಸ ನನಗೆ ಬಂದುಬಿಟ್ಟು ಗಿಡನೆಲ್ಲ ಒಂದು ಸಲ ನೋಡೋದು, ಹೂ ನೋಡೋದು, ಇದೆಲ್ಲ ಒಂದು ಮಾರ್ನಿಂಗ್ ನನಗೆ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ 10 ನಿಮಿಷನಾದ್ರು ನಾನು ಹೂವಿನ ಗಿಡ ನೋಡೋದ್ರಲ್ಲೇ ಟೈಮ್ ಕಳಿತೀನಿ ಸ್ವಲ್ಪ. ಹಾಗೆ ಮನೆ ಹತ್ರ ಒಂದು ಹಸು ಬಂದಿತ್ತು, ಅದಕ್ಕೆ ಏನಾದರೂ ತಿನ್ನಲಿಕ್ಕೆ ಕೊಡೋಣ ಅಂತ ಹೇಳಿಬಿಟ್ಟು ಅಕ್ಕಿ ಹಾಗೂ ಬೇಳೆನ ಹಾಗೆ ಬಿಸ್ಕೆಟ್ನ ಇಟ್ಬಿಟ್ಟು ಕೊಟ್ಟೆ. ಅದು ತಿಂತಾಯಿತ್ತು. ಹಾಗೆ ತಿಂತಾ ಇರೋಷ್ಟೊತ್ತಿಗೆ ಅದಕ್ಕೆ ಹಾಗೆ ನಮಸ್ಕಾರ ಮಾಡಿಕೊಂಡೆ. ನನಗೆ ಮನೆ ಹತ್ರ ಹಸು ಬಂತು ಅಂತಂದರೆ, ನನಗೆ ಮನೆ ಮುಂದೆನೇ ನಿಂತಿದೆ ಅಂತಂದರೆ ಏನಾದರೂ ಹಣ್ಣು ಕೊಡ್ತೀನಿ, ಇಲ್ಲಾಂದರೆ ಅಕ್ಕಿ ಬೇಳೆ ಈ ಥರದ್ದು ಏನಾದರೂ ಕೊಟ್ಬಿಡ್ತೀನಿ. ಕೆಲವೊಂದು ಹಣ್ಣುಗಳನ್ನ ತಿನ್ನೋದಿಲ್ಲ ಹಸು, ಹಾಗಾಗಿ ನೋಡಿಬಿಟ್ಟು ಯಾವುದನ್ನು ತಿನ್ನುತ್ತೆ ಅದನ್ನ ನೋಡಿಬಿಟ್ಟು ಕೊಡ್ತೀನಿ. ಬಾಳೆಹಣ್ಣು ಈ ಥರದ್ದು ಏನಾರಿದ್ರೆ ಕೊಡ್ತೀನಿ, ಇಲ್ಲಾಂದರೆ ಕೆಲವೊಂದು ಹಣ್ಣುಗಳಾದರೆ ಕೊಡೋಕ್ಕೋಗಲ್ಲ. ಹೀಗೆ ಅಕ್ಕಿ ಬೇಳೆ ಏನಾದರೂ ಕೊಟ್ಬಿಡ್ತೀನಿ. ಹಾಗೆ ಕೊಟ್ಬಿಟ್ಟು ಹಾಗೆ ಹಸುಗೊಂದು ಸ್ವಲ್ಪ ನಮಸ್ಕಾರ ಮಾಡಿಕೊಂಡೆ. ಹಾಗೆ ಹಸುಗೆ ನಮಸ್ಕಾರ ಮಾಡಿಬಿಟ್ಟು ನಾನು ಕೆಲವೊಮ್ಮೆ ನನಗೆ ಅದೇನೋ ಒಂದು ಸೂಚನೆ ಅಂತಲೇ ಹೇಳ್ಬೋದು. ನನಗೇನಾದರೂ ನಾನು ಮನಸ್ಸಲ್ಲಿ ಇದ್ದಿದ್ದನ್ನ ಕೇಳಿಕೊಂಡಾಗ ಅದರಲ್ಲೊಂದು ಕೆಲವೊಂದು ಸೂಚನೆ ಸಿಕ್ಕುತ್ತೆ. ಇನ್ನು ಆ ಥರದ್ದಿದ್ದಾಗ ನಂಗೆ ತುಂಬ ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ನಮಸ್ಕಾರ ಮಾಡ್ತೀನಿ. ಕೆಲವೊಮ್ಮೆ ನನಗೆ ನಾನು ಕೇಳ್ಕೊಂಡಿದ್ದಕ್ಕೆ ಅದರಿಂದ ಏನೂ ನನಗೆ ರಿಯಾಕ್ಟೇ ಬರಲಿಲ್ಲ ಅಂತಂದರೆ ನನಗೆ ಅನ್ಕೋತೀನಿ ಇದು ಸರಿಯಲ್ಲ ಅಂತ ಹಾಗೆ ಅನ್ಕೋಬಿಡ್ತೀನಿ. ಹಾಗೆ ಇದು ಕೂಳೆ ಅಣಬು ಅಂತ ಹೇಳ್ತಾರೆ, ಗೊತ್ತಿದೆಯಾ ನಿಮಗೆ? ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ. ಹಾಗೆ ಇದು ಮಲೆನಾಡಲ್ಲಿ ಸಿಕ್ಕುವಂಥದ್ದು. ಅದೇ ಈ ರೀತಿ ಈ ಒಂದು ವೆದರಲ್ಲಿ ಅಂದರೆ ಮಳೆಗಾಲದ ಟೈಮಲ್ಲಿ ಸಿಕ್ಕುವಂಥದ್ದು ತಂದಿದ್ರು. ಆದರೆ ನನಗದು ಅಷ್ಟಾಗಿ ಇಷ್ಟ ಆಗಲಿಲ್ಲ, ಯಾಕಂದರೆ ತುಂಬ ಬೆಳೆದ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಇನ್ನು ಚಿಕ್ಕ ಚಿಕ್ಕ ಇರುವಾಗ ಅದು ಚೆನ್ನಾಗಿರುತ್ತೆ. ಇದು ನೋಡ್ಬೋದು ಎಲ್ಲ ಫುಲ್ಲು ಕಪ್ಪಾಗಿಬಿಟ್ಟಿತ್ತು, ಹಾಗಾಗಿ ಅಷ್ಟೇನು ಇಷ್ಟ ಆಗ್ತಾ ಇರಲಿಲ್ಲ ನನಗಿದು. ಆದರೂ ಅದು ಸಿಗೋದು ತುಂಬ ಅಪರೂಪ ಆಗಿರೋದ್ರಿಂದ ಹಾಗೆ ಬಿಡಲಿಕ್ಕೂ ಆಗಲ್ಲ ಅಂದ್ಬಿಟ್ಟು ನಾನು ಅದನ್ನ ಎಲ್ಲ ರೆಡಿ ಮಾಡಿ ಇಡ್ತಿದ್ದೆ. ಅಂದರೆ ಮಾರ್ನಿಂಗಿಗೋಸ್ಕರ ನಾನು ರೆಡಿ ಮಾಡಿ ಇಡ್ತಾ ಇದ್ದೆ, ಎಲ್ಲ ತೆಗ್ದು ಇಟ್ಬಿಡೋಣ ಅಂತೇಳಿ. ತೆಗೆದಿಟ್ಬಿಟ್ರೆ ಕ್ಲೀನೊಂದು ಆಗಿದೆ ಅಂತಂದರೆ ಮಾರ್ನಿಂಗ್ ಬೇಗ ಸಾಂಬಾರು ಮಾಡ್ಕೋಬೋದಲ್ಲ ಅಂತ ಹೇಳಿಬಿಟ್ಟು. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ.